ಕ್ಲಬ್ ಅಂದ್ರೆ ಕುಡಿಯೋ ಕ್ಲಬ್ ಅಲ್ಲ ಸ್ವಾಮಿ ನೀವ್ ಹಂಗೆ ಅನ್ಕೊಂಬಲ್ಲಾದ್ರು ಕ್ರಿಕೆಟ್ ಕ್ಲಬ್ ಯಾಕೆಂತಂದ್ರೆ ಪ್ರತಿ ಒಬ್ಬನಗೂ ಬ್ಯಾಟ್ ಕೊಟ್ಟು ಟ್ರೈನಿಂಗ್ ಕೊಟ್ಟು ಕಲಿಸ್ತಾ ಇರ್ತಾರೆ ಹೋಗ್ರ ಹೋಗ್ರ ಹೊಡಿ ಅಂದ್ಬಿಟ್ಟು ಇಲ್ಲಿ ಕಲ್ತವ್ರು ಇಲ್ಲಿ ಮಾಡಿದವ್ರು ಬೇರೆ ಪಕ್ಷದಲ್ಲೋ ಎಲ್ಲ ಸಿಕ್ಸರ್ ಹೊಡಿತಾರೆ ಇವತ್ತು ನಿಮ್ಗೆ ಗೊತ್ತಿರಲಿ ಜೆ ಎಚ್ ಪಾಟೀಲ್ ಅವ್ರನ್ನ ಮುಖ್ಯಮಂತ್ರಿ ಮಾಡ್ತಕ್ಕಂಥ ಹೆಗಳಿಗೆ ದೇವಾಗ್ ಹೊಡ್ರದು ಎಸ್ ಆರ್ ಬೊಮ್ಮಾಯಿ ಅವ್ರನ್ನ ಮುಖ್ಯಮಂತ್ರಿ ಮಾಡ್ತಕ್ಕಂಥ ಹೆಗಳಿಗೆ ದೇವಾಗ ಇದ್ಯಾಕೆ ಈಗ ಹೋರಾಡ್ತವ್ರಲ್ಲ ಅಣ್ಣ ನಮ್ಮ ಸಿದ್ದಮಣ್ಣ ಇವ್ರನ್ನ ಬೀಜ ನಮ್ದೇ ಸಿದ್ದರಾಮಯ್ಯನ ಬೀಜ ನಮ್ದೇ ಏ ಕಾಂಗ್ರೆಸ್ನವರೇ ನೀವು ನೀರಾಕಿ ಬೆಳೆಸ್ತಾರೆ ಗಿಡ ಅಲ್ಲ ಅದು ನಮ್ಮದು ಬೀಜ ಅದು ದೇವೇಗೌಡರ ಬೀಜ ಅದು ನೀವು ಬೆಳೆಸ್ತಾ ಇದೀರ ಅಷ್ಟೇ ಇವತ್ತು ರಾಜ್ಯದ ಜೆಡಿಎಸ್ ಪಕ್ಕ ಬಗ್ಗೆ ಮಾತಾಡಬೇಕಾದ್ರೆ ಅಗುರವಾಗಿ ಮಾತಾಡಬೇಡಿ ಯಾಕೆಂದ್ರೆ ಎಲ್ಲದಕ್ಕೂ ಕಾಲ ಬಂದೇ ಬರ್ತದೆ ನಮಗೂ ಕೂಡ ಕಾಲ ಬರ್ತಾನೆ ನಮಗೂ ನಾಲ್ಕು ಗಂಟೆ ರಾತ್ರಿ ಆಗಿದೆ ನಮಗೂ ನಮ್ಮ ಸೂರ್ಯ ಬರ್ತಾನೆ ನಮ್ಮ ಸೂರ್ಯ ಹುಡ್ತಾನೆ ಅದಕ್ಕೆ ನಾವು ಕಾಯ್ಬೇಕು ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ದೇವರಾಣಿ ಹೇಳ್ತಾ ಇದೀನಿ ಸರ್ ಇಂಥ ಪಕ್ಷದ ಕಾರ್ಯಕರ್ತನ ಪಡಿಬೇಕಾದ್ರೆ ಸರ್ ನಿಖಿಲ್ ಸರ್ ನಾವು ಪುಣ್ಯ ಮಾಡಿರ್ಬೇಕು ಸರ್ ಪುಣ್ಯ ಮಾಡಿರ್ಬೇಕು ಇನ್ನಾದ್ರೂ ಇನ್ನಾದ್ರೂ ನಮ್ಮ ಕಾರ್ಯಕರ್ತರ ಬಗ್ಗೆ ಲೀಡರ್ಸ್ ಬಗ್ಗೆ ತರ್ತಕ್ಕಂಥ ನೋಡ್ತಕ್ಕಂಥ ದಿನ ತುಂಬಾ ದಿವಸ ಇಲ್ಲ ಸರ್ ತುಂಬಾ ದಿವಸ ಇಲ್ಲ ಸರ್ ನೀವು ಬನ್ನಿ ಸರ್ ಆಚೆಗೆ ನೀವು ಬನ್ನಿ ಸರ್ ಹದಿನೆಂಟು ಜನ ಶಾಸಕರು ಕೂಡ ನಿಮ್ಗೆ ಬೆನ್ನು ಕೊಟ್ಟು ನಿಲ್ಕರ್ತಕ್ಕಂಥ ಶಕ್ತಿ ನಿಮಗಿದೆ ಸರ್ ನೀವು ರಾಜ್ಯಾಧ್ಯಕ್ಷ ಆಗ್ಬೇಕು ನಿಮ್ ಜೊತೆ ಇಡೀ ಕರ್ನಾಟಕ ರಾಜ್ಯವನ್ನು ಸುತ್ತಂತ ಹತ್ತು ಜನ ಹತ್ತು ಜನ ಯಂಗ್ ಶಾಸಕರು ಕೂಡ ನಾವು ಹಣ ತೊಟ್ಟಿದ್ವಿ ಸರ್ ನೀವು ಮುಂದೆ ಬನ್ನಿ ನಿಮ್ ಜೊತೆ ನಾವು ಇರ್ತೀವಿ ಇವತ್ತು ನಮ್ ಎಂತ ಪರಿಸ್ಥಿತಿ ಬಂದ್ರೆ ಕೂಡ ನಮ್ಮನೇನು ಊಟ ಇಲ್ಲದೆ ಆದ್ರೆ ಕೂಡ ಬೇರೆಯವರ ಮನೆಗೆ ತಟ್ಟೆ ಎತ್ಕೊಂಡು ಹೋಗತಕ್ಕಂಥ ವಂಶ ನಮ್ದಲ್ಲ ಇರ್ಲಿ ಇಲ್ಲದೆ ಇರ್ಲಿ ಜಗಳ ಆಗ್ಲಿ ಮುನ್ಸ್ಕೊಂಡು ಇಲ್ಲೇ ಇರ್ತೀವಿ ನಾವು ಇಲ್ಲೇ ತಿಂತೀವಿ ಬಹುಶಃ ಆದರೆ ನನ್ನ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೋ ಒಂದು ಕಡೆ ನೋವಿದೆ ಸರ್ ಬಹಿರಂಗ ಎಲ್ಲ ಸಭೆಯಲ್ಲಿ ಹೇಳ್ಕೊಂತ ಇರ್ತೀನಿ ಅಧಿಕಾರ ಬಂದಾಗ ನಾವು ಕಾರ್ಯಕರ್ತರನ್ನ ಕೈ ಬಿಡ್ತಾ ಇದ್ದೀವಿ ನಾಯಕರನ್ನ ಕೈ ಬಿಡ್ತಾ ಇದ್ದೀವಿ ಇವತ್ತು ನಾಯಕರು ಪಕ್ಷ ಕಾರ್ಯಕರ್ತರ ಪಕ್ಷದ ಯಾವ ಪಕ್ಷ ಇಲ್ಲ ಸರ್ ದಯವಿಟ್ಟು ಯಾವುದೇ ಕಾರಣಕ್ಕೂ ನಾವು ಕಾರ್ಯಕರ್ತರ ನಾಯಕರನ್ನ ನಾವೇನಾದ್ರೂ ನೆಗ್ಲೆಕ್ಟ್ ಮಾಡಿದ್ರೆ ಮುಂಬರ ದಿವಸದಲ್ಲಿ ನಮಗೆ ಖಂಡಿತವಾಗ್ಲೂ ನಮಗೆ ಒಳ್ಳೇದಾಗಲ್ಲ ಸರ್ ಯಾಕಂದ್ರೆ ನಾವು ಕಾರ್ಯಕರ್ತರಿಗೋಸ್ಕರ ನಾಯಕರಿಗೋಸ್ಕರ ಈ ಪಕ್ಷವನ್ನು ಕಟ್ಟಲೇಬೇಕು ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಇದೇ ಒಂದು ಪಾರ್ಟಿಗೆ ದೊಡ್ಡ ಇತಿಹಾಸ ಇದೆ ಸರ್ ದೊಡ್ಡ ಇತಿಹಾಸ ಇದೆ ಇತಿಹಾಸವನ್ನ ಗೊತ್ತಿರತಕ್ಕಂಥವನ್ನ ಮಾತ್ರ ಇತಿಹಾಸ ಸೃಷ್ಟಿ ಮಾಡ ಸಾಧ್ಯ ಆಗುತ್ತೆ ಸರ್ ಅದು ಒಬ್ಬೇ ಒಬ್ಬರಿಗೆ ತಾಕತ್ತು ಅದು ಕುಮಾರಣ್ಣನಿಗೆ ಕುಮಾರಣ್ಣ ಆದ್ಮೇಲೆ ನೀವು ಬರ್ತಾ ಇದ್ದೀರಿ ಸರ್ ನಮ್ಗೆ ಯಾವುದು ಅಧಿಕಾರ ಆಸೆ ಇಲ್ಲ ಇವತ್ತು ಇಡೀ ಜೆಡಿಎಸ್ ಶಾಸಕನ ಸಿದ್ದರಾಮಯ್ಯವ್ರ ಕಾಲು ಕಸ ಸಮಾನ ನೋಡ್ತಾ ಇದ್ದಾರೆ ನಮ್ದು ಯಾವುದೇ ಅನುದಾನ ಕೊಡ್ತಾ ಇಲ್ಲ ನಮಗೆ ನೆಗ್ಲೆಕ್ಟ್ ಮಾಡ್ತಾ ಇದ್ರೆ ಆದರೂ ಪರವಾಗಿಲ್ಲ ಸರ್ ನಾವು ಹೊಟ್ಟೆ ಇಸ್ಕೊಂಡು ಕಾರ್ಯಕರ್ತರ ಮನೆಗೆ ಊಟ ಮಾಡ್ಕೊಂಡು ಬದುಕು ಶಕ್ತಿ ನಮಗಿದೆ ಸರ್ ಆದರೆ ಜೆ ಡಿ ಎಸ್ ಪಕ್ಷನ ನಿಮ್ಮನ್ನು ಬಿಟ್ಟು ಹೋಗ್ತಕ್ಕಂಥ ಶಕ್ತಿ ನಮಗೆ ಯಾರಿಗೂ ಇಲ್ಲ ದಯವಿಟ್ಟು ಮುಂಬರುವ ದಿನಗಳಲ್ಲಿ ಕಾರ್ಯಕರ್ತರಿಗೋಸ್ಕರ ಈ ನಮ್ಮ ರವೆಣ್ಣ ಏನು ಮಾಡ್ತಾರೆ ಎತ್ ಮಾಡ್ತಾರೆ ಗೊತ್ತಿಲ್ಲ ದೇವರಾಣಿಗು ಅವ್ರು ಕಂಡ್ರೆ ಒಂಥರ ಭಯ ಆಗುತ್ತೆ ಯಾಕಂದರೆ ಎಲ್ಲ ಕಡೆ ಪೂಜೆಗಳಾಗ್ತದೆ ನೋಡ್ಕೊಂಡು ಅದು ಯಾರನ್ನ ಗಿಲ್ತಾನೆ ಗೊತ್ತಿಲ್ಲ ದೇವರಾಣಿ ಬಟ್ ಪಂಡ್ ಮಾತು ಚೆನ್ನಾಗಿ ಬರ್ತಾ ಇದೆ ಅದು ಏ ರವೇಣ ಅದು ಯಾಕೋ ಗಿಲ್ಲ ನಮ್ಮ ಸ್ವಲ್ಪ ಯಾಕೋ ನಾವು ಗಿಲ್ತೀವಿ ತುಂಬ ಹತ್ತು ತುಂಬ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆಯಲ್ಲಿ ನೆಮ್ಮದಾಗಿರ್ತಕ್ಕಂಥ ಎಷ್ಟು ಅನುದಾನ ಬಂದಿರತಕ್ಕಂಥ ಕ್ಷೇತ್ರ ಇದ್ರೆ ಅದು ರವೇಣ ಅದು ರವೇಣ ಸಾಕಷ್ಟು ಜನ ಸಾಕಷ್ಟು ಜನ ಕಾಂಗ್ರೆಸ್ ನಾಯಕರು ಕಾಂಗ್ರೆಸ್ ಶಾಸಕರು ನಮ್ಮ ಬಗ್ಗೆ ನಮ್ಮ ಪಕ್ಷದ ಬಗ್ಗೆ ಒಂಥರ ಕೇವಲ ಮಾತಾಡ್ತಾರೆ ಮಾತಾಡಲಿ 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 ಯಾಕೆಂತಂದ್ರೆ ಈಗ ತಾನೇ ನನ್ನೆಲ್ಲ ಮನೆ ತಾನೆ ಬಾಂಬ್ ಬ್ಲಾಸ್ಟ್ ಆಗಿದೆ ಡೆಲ್ಲಿದಲ್ಲಿ ಡೆಲ್ಲಿ ಬಾಂಬು ಬ್ಲಾಸ್ಟ್ ಆಗಿದೆ ನಾನೇ ಮುಖ್ಯಮಂತ್ರಿ ಇಪ್ಪತ್ತೆಂಟಕ್ಕೂ ನಾನೇ ಮುಖ್ಯಮಂತ್ರಿ ಅನ್ನೋ ಬಾಂಬು ಬ್ಲಾಸ್ಟ್ ಆಗಿದೆ ಅದ ಎಲ್ಲೆಲ್ಲಿ ಹೇಗಾಗಿ ಸಿಡುತ್ತೆ ಗೊತ್ತಿಲ್ಲ ನಾವು ಕಾದ್ ನೋಡ್ತೀವಿ ಅಂತ ಹೇಳ್ತಾ ಇವತ್ತಿನ ಅದ್ದೂರಿ ಇವತ್ತು ಅದ್ದೂರಿ ನಮ್ಮ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆ ಮೊಮ್ಮಗನನ್ನ ತುಂಬಾ ಅದ್ದೂರಿಯಾಗಿ ಇವತ್ತು ಬರಮಾಡ್ಕೊಂಡಿದ್ದಾರೆ ನಿಮಗೆ ಒಬ್ಬ ಶಾಸಕನಾಗಿ ಒಬ್ಬ ಸಮೃದ್ಧ ಮಂಜುನಾಥ್ ಕಡೆಯಿಂದ ನಿಮಗೆ ಪ್ರಣಾಮಗಳನ್ನು ತಿಳಿಸ್ತಾ ಇದೇ ತರ ಇದೇ ತರ ಮುಂದಿನ ದಿವ್ಸಲ್ಲಿ ಕೂಡ ಇಡೀ ಕರ್ನಾಟಕ ರಾಜ್ಯದ ಪಕ್ಷವನ್ನು ಕಟ್ಟುವಂತ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ನಿಮ್ಮ ಬೆಂಬಲ ನಿಮ್ಮ ಪ್ರೋತ್ಸಾಹ ನಿಮ್ಮ ಪ್ರೀತಿ ಇದೇ ರೀತಿ ಇರಲಿ ಅಂತ ನನ್ನ ಭಾಷಣಕ್ಕೆ ಮುಕ್ತ ಮಾಡಿಸಿ ನಾನು ಇಂದ ಹೋಗ್ತಾ ಇದ್ರೆ ಎಲ್ರಿಗೂ ನಮಸ್ಕಾರ